Kolar ಜಿಲ್ಲೆ ಕೆಜಿಎಫ್ನ ಶಾಲೆ ಕಥೆ ಇದು. ಶಾಲಾ ಕಟ್ಟಡ ಕಟ್ಟಿಸಿ ಮೂವತ್ತು ವರ್ಷ ಆಗಿದೆ. ಶಾಲಾ ಕಟ್ಟಡದ ಮೇಲ್ಛಾವಣಿ ಕುಸಿದು ಬೀಳ್ತಾ ಇದೆ. ಈಗ್ಲೋ ಆಗ್ಲೋ ಕಟ್ಟಡ ಕುಸಿದು ಬೀಳುವ ಪರಿಸ್ಥಿತಿಯಲ್ಲಿದೆ. ಈ ಬಗ್ಗೆ NammuralliNews eighteen ಕಾರ್ಯಕ್ರಮ ಪ್ರಸಾರವಾಗುತ್ತೆ.
ನಿಮ್ಮ ಮನೆ ಬಾಗಿಲಿಗೆ News eighteen Kannada ಬಂದಿದೆ. ನಿಮ್ಮ ಸಮಸ್ಯೆಗೆ ಧ್ವನಿಯಾಗಲು, ನಿಮ್ಮ ಸಮಸ್ಯೆಯನ್ನ ಕೇಳಲು, ಆಡಳಿತ ನಡೆಸುವವರ ಗಮನವನ್ನ ನಿಮ್ಮತ್ತ ಸೆಳೆಯಲು, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕಲು, ಆ ಮೂಲಕ ನಿಮ್ಮೂರಲ್ಲಾಗಬೇಕಾದ ಅಭಿವೃದ್ಧಿಯನ್ನ, ಬದಲಾವಣೆಯನ್ನ, ಸಮಸ್ಯೆಗಳಿಗೆ ಪರಿಹಾರವನ್ನ ಖಾತ್ರಿಪಡಿಸೋದಕ್ಕೆ ನಾವು ಬಂದಿದ್ದೇವೆ. ಇದೇ ಹೊತ್ತಿನ ವಿಶೇಷ ನಮ್ಮೂರಲ್ಲಿ ನ್ಯೂಸ್ ಏಯ್ಟೀನ್. ನಾನು ಆಶಿಕ್ ಮುಲ್ಕಿ. ಇವತ್ತಿನ ನಮ್ಮೂರಲ್ಲಿ ನ್ಯೂಸ್ ಏಯ್ಟೀನ್ ತಂಡ Kolar ಜಿಲ್ಲೆಯಲ್ಲಿದೆ. Kolar ಜಿಲ್ಲೆಯ ಕೆ ಜಿ ಎಫ್ ತಾಲೂಕಿನ ಒಂದು ಪುಟ್ಟ ಗ್ರಾಮದಲ್ಲಿ, ಇಲ್ಲಿ ಈ ಗ್ರಾಮದಲ್ಲಿ ಒಂದು ಸರ್ಕಾರಿ ಶಾಲೆ ಇದೆ. ಈ ಸರ್ಕಾರಿ ಶಾಲೆಯ ದುಸ್ಥಿತಿ ಹೇಗಾಗಿದೆ ಅಂತಂದ್ರೆ, ಪೋಷಕರು ಮಕ್ಕಳನ್ನ ಶಾಲೆ ಕಲಿಸಿದ್ರೆ ಸಂಜೆ ಹೊತ್ತಿಗೆ ಅವರು ವಾಪಸ್ ಮನೆಗೆ ಬರ್ತಾರೆ ಅನ್ನುವಂಥ ಯಾವ ಗ್ಯಾರಂಟಿ ಕೂಡ ಈ ಶಾಲೆಗೆ ಕೊಡೋದಕ್ಕಾಗೋದಿಲ್ಲ. ಅಂತ ಪರಿಸ್ಥಿತಿಯಲ್ಲಿ ಈ ಒಂದು ಸರ್ಕಾರಿ ಶಾಲೆ ಇರುವಂಥದ್ದು. ಹಾಗಿದ್ರೆ ಇದಕ್ಕೆ ಏನ್ ಕಾರಣ, ಯಾವ ದುಸ್ಥಿತಿಗೆ ಈ ಒಂದು ಸರ್ಕಾರಿ ಶಾಲೆ ತಲುಪಿದೆ ಅನ್ನುವಂಥದ್ರ ಬಗ್ಗೆ ಇಲ್ಲಿನ ಗ್ರಾಮಸ್ಥರನ್ನ ಮಾತಾಡ್ಸೋಣ. ಇದು Pattepalli ಅನ್ನುವಂಥ ಒಂದು ಗ್ರಾಮ. ಸರ್, ನಿಮ್ಮ ಗ್ರಾಮದ ಸರ್ಕಾರಿ ಶಾಲೆ ಎಂಥ ದುಸ್ಥಿತಿಗೆ ತಲುಪಿದೆ ಅಂತಂದ್ರೆ ಅಲ್ಲಿ ಓದೋದಕ್ಕಲ್ಲ, ಕಣ್ಣಿಂದ ನೋಡೋದಕ್ಕೂ ಆಗಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಆಗಿದೆ ಸರ್.
ಇವತ್ತು ಏನು ಕರ್ನಾಟಕ ಪೂರ್ತಿ ಸರ್ಕಾರಿ ಶಾಲೆಗಳು ನುಸಿ ಹೋಗ್ತಾ ಇದೆ ಅಂದರೆ ಕಾರಣ ಇವತ್ತು ಏನು ನಮ್ಮ ಎಲ್ಲ ರಾಜ್ಯದ ಜನಪ್ರತಿನಿಧಿಗಳಿದ್ದಾರೆ, ಅವರೆಲ್ಲ ಕನ್ನಡದ ಶಾಲೆಗಳ ಬಗ್ಗೆ ಒಂದಷ್ಟು ಗಮನ ಕೊಡಬೇಕಾಗ್ತದೆ. ಏನು ಇವತ್ತು ಶಾಲಾ ಕಟ್ಟಡಗಳು ಸುಮಾರು ನೂರಾರು ವರ್ಷಗಳ ಆ ಕಟ್ಟಡ ನಿರ್ಮಾಣವಾಗಿ ನೂರಾರು ವರ್ಷಗಳ ಕಾಲ ಆಗಿರುತ್ತೆ. ಆದ್ದರಿಂದ ಆ ಕಟ್ಟಡಗಳ ದುರಸ್ತಿ ಇವತ್ತು ಏನು ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಎರಡು ಮೂರು ಕಡೆ ಮಕ್ಕಳ ಮೇಲೆ ಬಿದ್ದು ಮಕ್ಕಳಿಗೆ ಪೆಟ್ಟಾಗಿ ಹಾಸ್ಪಿಟ್ಲಿಗೆ ಸೇರಿಸುವಂಥ ಕೆಲಸಗಳು ಕೂಡ ನಮ್ಮ ಜಿಲ್ಲೆಯಲ್ಲಾಗಿದೆ. ಏನು ಈ ಜಿಲ್ಲೆಯ ಜನಪ್ರತಿನಿಧಿಗಳು ಎಚ್ಚೆತ್ತುಕೊಳ್ಬೇಕು, ಸರ್ಕಾರಿ ಶಾಲೆಗಳ ಬಗ್ಗೆ ಗಮನ ಕೊಡಬೇಕು. ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಇದ್ದರೆ ಏನು ಇವತ್ತು ಸಾರ್ವಜನಿಕರಲ್ಲಿ ಒಂದು ಗೊಂದಲ ಆಗಿದೆ ಅಂದರೆ, ಏನು ಸರ್ಕಾರಿ ಶಾಲೆ ಕಟ್ಟಡಗಳು ಸರಿಯಿಲ್ಲ, ನಮ್ಮ ಮಕ್ಕಳನ್ನ ಹೇಗೆ ಕಳಿಸೋದು, ನಮ್ಮ ಮಕ್ಕಳು ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ ಹೋಗ್ತಾರೆ, ಸಂಜೆ ನಾಲ್ಕು ಗಂಟೆಗೆ ಹಿಂದಿರುಗಿ ನೇರವಾಗಿ ಬರ್ತಾರಾ ಇಲ್ವಾ ಅನ್ನೋ ಒಂದು ಭಯ ಏನು ಇಲ್ಲಿನ ಭಾಗದ ಜನಕ್ಕೆ ಕಾಡ್ತಾ ಇದೆ. ಅದರ ಕಾರಣ ಜನಪ್ರತಿನಿಧಿಗಳು ಕಟ್ಟಡವನ್ನು ದುರಸ್ತಿ ಮಾಡಿ ಎಚ್ಚೆತ್ತುಕೊಂಡಾಗ ಈ ಭಾಗದಿಂದ ಒಂದಷ್ಟು ಕನ್ನಡ ಶಾಲೆಗಳಿಗೆ ಮಕ್ಕಳನ್ನ ಸೇರಿಸಿ ಕನ್ನಡ ಅಭಿವೃದ್ಧಿ ಮಾಡೋದಕ್ಕೆ ಅವಕಾಶ ಆಗುತ್ತೆ ಅಂತ ಹೇಳ್ತೀವಿ.
ಸರ್, ನಿಮ್ಮ ಈ Pattepalli ಶಾಲೆ ಸರ್, ಅದಕ್ಕೆ ಮೇಲ್ಚಾವಣಿನೇ ಇಲ್ಲ, ಇರೋದೇ ಮೂರು ಕೋಣೆ, ಮೂರು ಕೋಣೆಗೆ ರೂಫ್ ಇಲ್ಲ ಅಂತಂದ್ರೆ ಹೇಗೆ ಅಂತ?
ಸರ್, ಇವಾಗ ಏನಾಗಿದೆ ಅಂದರೆ ಈ ಗೌರ್ಮೆಂಟಲ್ಲಿ ಈ ಆ ಭಾಗ್ಯ ಈ ಭಾಗ್ಯ ಕೊಟ್ಬಿಟ್ಟು ದುರಸ್ತಿ ಮಾಡೋಕ್ಕೆ ಕಾಸಿಲ್ಲ ಅಂತ ಪರಿಸ್ಥಿತಿ ಬಂದಿದೆ ಇವಾಗ ಅವ್ರಿಗೆ. ಯಾವುದಲ್ಲಿ ಯಾವುದಲ್ಲಿ ಈ ಥರ ಮಾತಾಡಬೇಕು, ಏನು ಏನು ಡೆವಲಪ್ಮೆಂಟ್ ಮಾಡಬೇಕು ಅದ್ರ ಬಗ್ಗೆ ಬಿಟ್ಬಿಟ್ಟು ಇವರು ಏನಿದ್ರು ಇವರು ಏನಿದ್ರು ಆ ಭಾಗ ಈ ಭಾಗ ಅಂದ್ಬಿಟ್ಟಿದ್ದೆ. ಇವಾಗ ಎಲ್ಲ ಕನ್ನಡ ಕನ್ನಡ ಓದಬೇಕು ಓದಬೇಕು ಅಂತಾರೆ. ಗೌರ್ಮೆಂಟ್ ಶಾಲೆಗಳೇ ಚೆನ್ನಾಗಿಲ್ದ ಅವಾಗ ಮಕ್ಕಳು ಯಾವ ಗ್ಯಾರಂಟಿ ಮೇಲೆ ಕಲ್ಸೋಕ್ಕಾಗತ್ತೆ ಸ್ಕೂಲ್ಗಳಿಗೆ? ಅವ್ರು ಹೋದ್ಮೇಲೆ ತಿರ್ಗಾ ಬರ್ತಾರೋ ಇಲ್ಲ ಅಂತ ಆ ಥರ ಪರಿಸ್ಥಿತಿ ಇದೆ. ಒಂದು ನೀರಿಲ್ಲ, ಒಂದು ಬಾತ್ರೂಮ್ಸ್ ಇರಲ್ಲ, ಒಂದು ಟೀಚರ್ಸ್ಗೆ ಹೋಗ್ಲಿ ಟೀಚರ್ಸ್ ಕೂಡ ಇಲ್ಲ ಅಲ್ಲಿಗೆ. ಟೀಚರ್ಸ್ಗೆ ಆರು ನನಗೆ ಮೊನ್ನೆ ಯಾರೋ ಬಂದು ಹೇಳಿದ್ರು, ಈ ರಿಟೈರ್ಡ್ ಆದಮೇಲೆ ಅವ್ರನ್ನ ಟೀಚರ್ಸ್ ತಗೊಂತಾರೆ ಅವರು, ಅವ್ರಿಗೆ ಆರು ತಿಂಗಳಿಂದ ಪೇಮೆಂಟ್ ಕೊಡಿಲ್ವಂತೆ. ಈ ಥರ ಎಲ್ಲ ಮಾಡಿದವಾಗ ಇವ್ರು ಯಾವ ಗಣಗಾರಿಕೆ ರಾಜ್ಯ ರಾಜಕೀಯ ರಾಜ್ಯದಲ್ಲಿ ಸರ್ಕಾರ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಇದಕ್ಕೆಲ್ಲ ಬಂದು ನಮ್ಮ ಶಾಸಕರು ಕೂಡ ಇದಕ್ಕೆಲ್ಲ ಮುಂದೆ ಗಮನ ಹರಿಸ್ತಾ ಇಲ್ಲ ಅವರು.
ಶಾಸಕರೇನು ಗಮನ ಹರಿಸಲ್ವಾ?
ಯಾಕಂದರೆ ಗಮನ ಅವರು ಏನು ಹರಿಸ್ತಾ ಇದ್ದಾರೆ ಅಂದರೆ ಎಲ್ಲ ಭಾಗ್ಯಗಳ ಮೇಲೆ ಇದ್ದಾರೆ ಅವರು. ಭಾಗ್ಯ ತಂದು ಇದೆಲ್ಲ ನಿಲ್ಲಿಸ್ಬಿಡೋದ್ಬೇಕು, ಭಾಗ್ಯ ಕೊಡಬೇಕು ಅವ್ರಿಗೆ. ಆ ಥರ ಪರಿಸ್ಥಿತಿ ಬಂದಿದೆ ಇವಾಗ. ಅದರಿಂದ ಕನ್ನಡ ಕನ್ನಡ ಅಂತ ಕರ್ನಾಟಕದಲ್ಲೇ ಈ ಥರ ಕನ್ನಡ ಶಾಲೆಗಳು ಅಭಿವೃದ್ಧಿ ಮಾಡದೇ ಇದ್ದರೆ ಕನ್ನಡ ಬೆಳೆಯೋದೆಲ್ಲಿದೆ ಅಲ್ಲಿ?
ಅದಕ್ಕೆ ಗೌರ್ಮೆಂಟ್ ಮನ್ಸಿಗೆ ಬಿಟ್ಟು ಗೌರ್ಮೆಂಟ್ ಸ್ಕೂಲ್ ಬಂದರೆ ಡೆವಲಪ್ಮೆಂಟ್ ಮಾಡ್ತಾ ಇಲ್ಲ. ಪ್ರೈವೇಟ್ ಸ್ಕೂಲ್ ಅದೇನೋ ಮಾಡಿಕೊಂಡು ಪ್ರ ಒಂದೂವರೆ ಲಕ್ಷ ಎರಡು ಲಕ್ಷ ಒಂದು ವರ್ಷಕ್ಕೆ ಓದಬೇಕಾದ್ರೆ ಐನೂರು ರೂಪಾಯಿ ಆರುನೂರು ರೂಪಾಯಿ ಕೂಲಿ ಮಾಡಿಕೊಂಡು ಅವ್ರು ಯಾವ ಥರ ಓದಿಸ್ಬೇಕು? ಗೌರ್ಮೆಂಟ್ ಒಂದು ಸ್ಟೆಪ್ ಮಾಡಬೇಕಾದ್ರೆ ಗೌರ್ಮೆಂಟ್ನಲ್ಲಿ ಸ್ಕೂಲ್ ಓದೋವ್ರಿಗೆ ಎಲ್ಲ ಸವಲತ್ತು ಕೊಟ್ಬಿಟ್ಟು ಅಪಾಯಿಂಟ್ಮೆಂಟ್ ಕೂಡ ಗೌರ್ಮೆಂಟ್ನವ್ರಿಗೆ ಕೊಟ್ಟರೆ, ಮಂಡಲ್ಲು ಸಿಟಿ ಏನು ಕೊಟ್ರಲ್ಲ ಮೊದಲು ಒಂದ್ಸಲ ಅಪಾಯಿಂಟ್ಮೆಂಟು, ಆ ಥರ ಮಾಡಿಬಿಟ್ರೆ ಗೌರ್ಮೆಂಟ್ ಸ್ಕೂಲ್ ಎಲ್ಲ ಹೋಗ್ತಾರೆ. ಪ್ರೈವೇಟ್ ಸ್ಕೂಲ್ ಒಂದೂವರೆ ಲಕ್ಷ ಎರಡು ಲಕ್ಷ ಒಂದು ವರ್ಷಕ್ಕೆ ಯಾವ ಥರ ಕಟ್ಟೋಕ್ಕಾಗ್ತದೆ? ಹ್ಞೂ ಬಡತನ.
ಅಂಗನವಾಡಿಗೆ ಒಂದು ಲಕ್ಷ ಕೇಳ್ತಾರೆ ಸರ್ ಈಗ.
ಹ್ಞೂ ಕೇಳ್ತಾರೆ ಅವರು.
ಈಗ
ಅಲ್ಲಿ ಲೈಟ್ ಇಲ್ಲ, ಎಲ್ಲಿ ಸ್ಕೂಲ್ ಹತ್ರ ನೈಟ್ನಲ್ಲಿ ಲೈಟ್ ಇಲ್ಲ, ಎರಡು ಮೂರು ಟೈಮ್ ಕಳ್ತನ ಆಗಿದೆ. ಕುಡಿಯೋ ನೀರನ್ನು ಸ್ವಲ್ಪ ಪ್ರಾಬ್ಲಮ್ ಇದೆ, ಬೀಳೋ ಪೊಸಿಷನ್ ಇದೆ ಬಿಲ್ಡಿಂಗು, ರೋಡ್ಸು ಸರಿ ಇಲ್ಲ, ಏನೋ ಕಲ್ಲುಗಲ್ ಕಲ್ಲುಗಲ್ಲ ಆ ಕಡೆ ಅಂತ ಸ್ಕೂಲ್ಗೆ ಹೋಗ್ಬೇಕಂದ್ರೆ ಎಲ್ಲ ಕಲ್ಲುಗಲ್ಲ. ಇಲ್ಲಿ ಲೋಕಲ್ನವ್ರು ಬಂದು ಶಾಸಕರು ಕೇಳಬೇಕು, ಅವರು ಎಲೆಕ್ಷನ್ ಟೈಮ್ನಲ್ಲಿ ಬರ್ತಾರೆ, ತಿರುಗಿ ಹೋಗ್ಬಿಡ್ತಾರೆ. ಏನು ಮಾಡೋಕ್ಕಾಗ್ತದೆ?
ಓಟ್ ಕೇಳಕ್ ಬರ್ತಾರಾ?
ಹಾಂ, ಓಟ್ ಕೇಳಕ್ಕೆ ಬರ್ತಾರೆ. ಹ್ಞೂ ತಿರುಗಿ ಅಷ್ಟೇ ನಾಪತ್ತೆ ಅಷ್ಟೇ.
ಬಂದು ಆಮೇಲೆ ನಾಪತ್ತೆ.
ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆಗಳನ್ನು ನಸಿದು ಹೋಗ್ತಾ ಇದ್ದಾವೆ. ಇದಕ್ಕೆ ಕಾರಣ ನಮ್ಮ ಸ್ವತಂತ್ರ ಸಿಕ್ಕಿ ಎಪ್ಪತ್ತಾರು ವರ್ಷನೇ ಆಚರಣೆ ಮಾಡಿದ್ದೇವೆ. ಆ ಶಾಲೆಗಳು ಕಟ್ಟಿ ಎಷ್ಟು ವರ್ಷಗಳಾಯಿತು, ಏನು ಆ ಅಧಿಕಾರಿಗಳು ಬಂದು ಆ ಶಾಲೆಗಳ ಬಗ್ಗೆ ವಿವರಣೆಗಳನ್ನು ಕೇಳಿ ನಮ್ಮ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪನವರು ಏನು ಯಾವ ಥರ ಇದ್ದಾರೆ ಅಂತಂದರೆ, ಯಾವ ಶಾಲೆಗೂ ಇವತ್ತಿನವರೆಗೂ ವಿಸಿಟ್ ಮಾಡಿಲ್ಲ. ಅವರಿಗೆ ಕನ್ನಡ ಬರೀಕ್ ಬರಲ್ಲ.
ಹ್ಮ್
ಇನ್ನು ಕರ್ನಾಟಕದಲ್ಲಿ ಕನ್ನಡ ಶಾಲೆಗಳು ಏನು ಉದ್ಧಾರ ಮಾಡ್ತಾರೆ?
ಯಾರಿಗ್ ಬರಲ್ಲ?
ಮಧು ಬಂಗಾರಪ್ಪಗೆ ಬರಲ್ಲ ಕನ್ನಡ, ಬರೋದಿಲ್ಲ.
ಶಿಕ್ಷಣ ಸಚಿವರಿಗೆ ಬರಲ್ಲ,
ಅಂಥ ಶಿಕ್ಷಣ ಸಚಿವರು ಇಟ್ಕೊಂಡಿದ್ದಾರೆ.
ಬಾಣ ಇಲ್ಲಿ ಬಾಣ.
ನಮ್ಮ ಕನ್ನಡದಲ್ಲಿ ಕರ್ನಾಟಕದಲ್ಲಿ ಇವತ್ತು ಒಂದು ದಿನಕ್ಕೆ ಐದು ನೂರು ರೂಪಾಯಿ ಕೂಲಿ ತೊಗೊಂಡ್ಬಿಟ್ಟು ಆ ಮಗುವನ್ನು ಪ್ರೈವೇಟ್ ಶಾಲೆಗೆ ಕಳಿಸ್ಬೇಕಂದ್ರೆ ಆ ಮಗು ಆ ಫ್ಯಾಮಿಲಿ ಯಾವ ಥರ ನಡೆಸಬೇಕು? ಸರ್ಕಾರಿ ಶಾಲೆಗಳು ಉದ್ಧಾರ ಆದರೆ ಮಾತ್ರ ಕರ್ನಾಟಕದಲ್ಲಿ ಬಡ ಮಕ್ಕಳು, ಬಡ ಜನರು ಮೇಲೆ ಬರ್ತಾರೆ. ಇದು ಬಂಡವಾಳಶಾಹಿಗಳ ಏನು ಪ್ರೈವೇಟ್ ಸ್ಕೂಲ್ಗಳಿದಾವೆ, ಅದರಿಂದ ಮೋನೋಪೊಲಿ ಮಾಡಿ ಮಧು ಬಂಗಾರಪ್ಪ ಅವರು ಅವ್ರಿಗೆ ಮಿಗಂಗ್ ಬೆಂಗಲಾಗಿದ್ದಾರೆ ಅಂತ ನನ್ನ ಅನುಭವ, ನಮ್ಮ ಆರೋಪ ಮಾಡ್ತಾ ಇದ್ದೀನಿ.
ಆರೋಪ ಮಾಡ್ತಾ ಇದ್ದೀರಾ
ಅದೇ ಥರ ಏನು ಗಡಿನಾಡದಲ್ಲಿ ಎಲ್ಲಿ ಎಷ್ಟು ವರ್ಷಗಳಿಂದ ಆ ಶಾಲೆಗಳನ್ನು ದುರಸ್ತಿ ಕಾರ್ಯಕ್ರಮ ಮಾಡಲಾರ್ದಂಗೆ ಬಿದ್ದು ಹೋಗ್ತಾ ಇದೆ. ಮಗುಗೆ ಊಟ ಇಲ್ಲ, ಫುಡ್ ವ್ಯವಸ್ಥೆ ಸರ್ಕಾರದಿಂದ ಎಲ್ಲ ಅನುದಾನಗಳನ್ನು ಬರ್ದ್ರು ಅಲ್ಲಿರ್ತಕ್ಕಂಥ ಕರೆಕ್ಟಾಗಿ ಆ ಶಾಲೆ ಏನು ವ್ಯವಸ್ಥೆ ಇದೆ, ನೀರು, ಗಾಳಿ, ಬೆಳಕು ಬೀ ಬೀಳ್ತಾ ಇದೆಯಲ್ಲ ಅನ್ನೋ ಒಂದು ಇದು ನಸಿದು ಹೋಗ್ತಾರೆ.
ಸರ್? ಈಗ ಸದ್ಯಕ್ಕೆ ನಮ್ಗೆ ಈಗ ನಮ್ಗೆ ಈಗ ನಮಗ್ ಸದ್ಯಕ್ಕೆ Pattepalli ಸ್ಕೂಲ್ ಇದೆಯಲ್ಲ, ನೀವು ನೀರ್ ಕೊಡೋದ್ ಬೇಡ, ನೀರು ನಾವು ಮನೆಯಿಂದ ತಂದು ತರ್ತೀವಿ, ಒಂದ್ ಗೋಡೆ ಒಂದ್ ಸರಿ ಮಾಡ್ಕೊಡಿ ಸರ್.
ಅಂಥದ್ರಿಂದ ದಯವಿಟ್ಟು ಸರ್ಕಾರ ಹೆಚ್ಚು ಮುನ್ನೆಚ್ಚರಿಕೆ ತೊಗೊಂಡ್ಬಿಟ್ಟು.
ಗೋಡೆ ರೆಡಿ ಮಾಡಬೇಕಂತ ನಮ್ಮದು ಒಂದು ಉದ್ದೇಶ ಇರುತ್ತೆ. ಆಲ್ರೆಡಿ ಸರ್ಕಾರ ಶಾಲೆಗಳು ಬಂದ್ಬಿಟ್ಟು ಎಲ್ಲ ಕಡೆನೂ ಇವ್ರು ಹೇಳೋದ್ರಂಗೆ ಹಂಗೆ ಇರುತ್ತೆ. ಸರ್ಕಾರ ಶಾಲೆಯನ್ನು ಯಾರು ಸರ್ಕಾರನೂ ಗಮನ ಹರಿಸಲ್ಲ. ಸೊ ಈಗ ನಾವು ರೆಡಿ ಮಾಡಬೇಕು ಅಂತ ಒಂದೇ ಒತ್ತಾಯದಲ್ಲಿ ನಾವೆಲ್ಲ ಒಂದು ಟೀಮ್ ಆಗಿ ರೆಡಿ ಮಾಡಿದ್ದೀರಿ. ಈಗ ನಾವು ಪ್ರತಿಭಟನೆ ಮಾಡೋಕ್ಕೂ ರೆಡಿ ಇದ್ದೀರಿ. ಸರ್ಕಾರ ಶಾಲೆ ರೆಡಿ ಆಗಲೇಬೇಕಾಗಿದೆ.
ಒಟ್ಟೆ ಇದಕ್ಕೆಲ್ಲ ಕಾರಣ ಸರ್ಕಾರ. ಈ ಸರ್ಕಾರ ರಚನೆ ಆಗೈತೆ, ಜನಪರ ಸರ್ಕಾರ, ರೈತರ ಪರ ಸರ್ಕಾರ, ಇವರು ಕಾರ್ಮಿಕರ ಪರ ಸರ್ಕಾರ ಅಂತೆಲ್ಲ ಫಲ ಎಲ್ಲ ಸರ್ಕಾರ ಹೆಸರು ಅಡ್ವರ್ಟೈಸ್ಮೆಂಟ್ ಸರ್ಕಾರ ಇದೆ.
ಅಡ್ವರ್ಟೈಸ್ಮೆಂಟ್ ಕೊಡ್ತೇವೆ.
ಈಗ ಈ ಸರ್ಕಾರ ಏನು ಪರಿಸ್ಥಿತಿಗೆ ಬಂದಿದೆ ಅಂತಾರೆ, ಈಚೆ ಕಟ್ಟ ಸರ್ಕಾರ ಇದೆ. ಇವಾಗ ಎಲ್ರಿಗೂ ಪರವಾಗಿಲ್ಲ. ರೈತರ ಪ ರೈತರ ವಿರೋಧಿ ಸರ್ಕಾರ, ಕಾರ್ಮಿಕರ ವಿರೋಧಿ ಸರ್ಕಾರ, ಬಡವರ ವಿರೋಧಿ ಸರ್ಕಾರ. ಕೊನೆಗೆ ಈ ಸರ್ಕಾರ ಪಾಠಶಾಲೆಗೆ ಹೋಗುವ ಮಕ್ಕಳ ವಿರೋಧಿ ಪರ ಸರ್ಕಾರ ಬಂದರೆ ಇದು ವಿರೋಧಿ ಸರ್ಕಾರ ಆಗಿಬಿಟ್ಟಿದೆ.
ಸರ್ಕಾರಿ ಶಾಲಾ ವಿರೋಧಿ ಸರ್ಕಾರ.
ಇದು ಈ ಸರ್ಕಾರ ಬೇಕಾ? ಈ ಜನರಿಗೆ ಸ್ವಲ್ಪ ನೀವು ನಿಮ್ಮ ಮುಖಾಂತರ ತಿಳುವಳಿಕೆಯನ್ನು ತಿಳಿಸಿ ಈ ಸರ್ಕಾರವನ್ನು ಕಿತ್ತು ಬಿಸಾಕಬೇಕಂತ ನಮ್ಮ ಅಭಿಪ್ರಾಯ.
ಶಾಲೆ ಕಟ್ಕೊಂಡಿಲ್ಲ ಅಂದ್ರೆ ಈ ಸರ್ಕಾರ ಯಾಕೆ ಬೇಕು ಅಂತ ಕೇಳ್ತಾರೆ.
ಸರ್ಕಾರ ಶಾಲೆಗಳನ್ನು ಅಭಿವೃದ್ಧಿ ಮಾಡಬೇಕು. ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಮಾಡಿದರೆ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳು ಓದಿಸ್ತಾರೆ. ಖಾಸಗಿ ಶಾಲೆಗಳ ರೀತಿಯಲ್ಲಿ ಅಭಿವೃದ್ಧಿ ಮಾಡಿ ಮಾಡಬೇಕನ್ನೋದು ನಮ್ಮ ಅನಿಸಿಕೆ. ಅಲ್ಲಲ್ಲಿ ಕೆಲವೊಂದು ಶಾಲೆಗಳಲ್ಲಿ ಪರಿಸ್ಥಿತಿ ಸರಿ ಇಲ್ಲ, ಅದನ್ನು ರೆಡಿ ಪಡಿಸ್ಬೇಕು. ಶಾಲಾ ಕಟ್ಟಡಗಳನ್ನು ಕಟ್ಟಬೇಕು. ಎಲ್ಲ ವಸತಿ ಕೊಟ್ಟಿದ್ದಾರೆ ಶಾಲೆಗಳಲ್ಲಿ. ಕಟ್ಟಡ ಸೌಲಭ್ಯ ಸ್ವಲ್ಪ ಮಾಡಿದರೆ ಚೆನ್ನಾಗಿರುತ್ತೆ.
ಈಗ ಏನ್ ಮಾಡೋದು ಸರ್?
ಸರ್, ಈಗ ಶಾ ನೇರ ನೇ ಹೌದು ಸರ್, ಏನು ಈ ಭಾಗದ ಜನಪ್ರತಿನಿಧಿಗಳಿದ್ದಾರೆ, ಮಾನ್ಯ ಶಾಸಕರು ಮೇಡಮ್ ಅವರಿದ್ದಾರೆ, ಅವರು ಖುದ್ದಾಗಿ ಬಂದು ಶಾಲೆನ ಪರಿಶೀಲನೆ ಮಾಡಬೇಕು.
ಒಂದು ಶಾಲೆ ಕಟ್ಟಿಸ್ಕೊಡುವಂತ ಯೋಗ್ಯತೆ ಇಲ್ಲ ಅಂದ್ರೆ ಇವರಿಗೆ.
ಪರಿಶೀಲನೆ ಮಾಡಿ ಶಾಲೆನ ಇಮಿಡಿಯೇಟ್ ಆಗಿ ಆ ಶಾಲೆಯಲ್ಲಿ ಶೌಚಾಲಯಗಳಿದೆಯಾ, ನೀರು ವ್ಯವಸ್ಥೆ ಇದೆಯಾ, ಏನು ಮೂಲಭೂತ ಸೌಕರ್ಯಗಳಿದೆಯಾ ಇಲ್ವಾ ಅಂತ ನೋಡಿ ಇಮಿಡಿಯೇಟ್ ಆಗಿ ಅದನ್ನು ಸರಿಪಡಿಸ್ಬೇಕು. ಇಲ್ಲಾಂದರೆ ಏನು ಈ ಭಾಗದ ಜನ ಆ ಯಮ್ಮ ಶಾಸಕರು ಬಂದಾಗ ನಾಳೆ ದಿನ ಮತ ಬೇಡಿಕೆ ಇಟ್ಟಾಗ ಅವರು ಜನ ಬುದ್ಧಿ ಕಳಿಸ್ತಾರೆ ಅನ್ನೋ ಮಾತನ್ನ ಹೇಳಿಸ್ತಾನೆ ಸ್ವಾಮಿ.
ಸರ್, ನಾವು ಚಿನ್ನ ಕೇಳ್ತಾ ಇಲ್ಲ, ಬಂಗಾರ ಕೇಳ್ತಾ ಇಲ್ಲ, ನಮ್ಮ ಮಕ್ಳಿಗೆ ಓದೋಕೆ ಒಂದು ಶಾಲೆ ಕೊಡಿ ಅಂತ ಕೇಳ್ತೆ, ಅದು ಮಾಡ್ಕೊಡಕ್ಕಾಗ
ಶಾಲೆ ಕೇಳ್ತಾ ಇದ್ದೀರಿ, ಅದನ್ನೇ ಕೊಡೋಕ್ಕಾಗಿಲ್ಲ ಅಂತ ನಮ್ಮ ಸರ್ಕಾರ ಇದೆ. ಇಲ್ಲ ಕನ್ನಡ ಕನ್ನಡ ಅಂತೀರಿ, ನಮ್ಮ ಕನ್ನಡ ನಾಡಲ್ಲೇ ಕನ್ನಡ ಶಾಲೆಗೆ ಇಲ್ಲಿ ಇದು ಇಲ್ಲ ಅಂದರೆ ಬೇರೆ ಎಲ್ಲಿರುತ್ತೆ ಹೇಳಿ? ನಮ್ಮ ಕನ್ನಡ ಶಾಲೆನ ನಾವು ಬೆಳೆಸ್ಬೇಕು, ಕನ್ನಡವನ್ನು ಬೆಳೆಸಬೇಕು. ನಮ್ಮ ಕನ್ನಡ ನಾಡಲ್ಲಿ ನಾವು ಬೇರೆ ದೇಶದಲ್ಲಿ ಇದೀವ ಅಂತ ಒಂದು ಇದು ಬರ್ತಾ ಇದೆ ನಮಗೆ. ನಮ್ಮ ಕನ್ನಡಗಳನ್ನ
ನಮ್ಮ ಅಲ್ಲ
ಅಲ್ಲ, ನಿಮ್ಮ ಸ್ಥಳೀಯ ಶಾಸಕರಿಗೆ, ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ,
ಏನು ನಮ್ಮ
ಶಾಸಕರಿಗೆ ಗೊತ್ತಾಗಿರಬೇಕು.
ತಹಶೀಲ್ದಾರಿಗೆ, ಅಲ್ಲ ಇಂಥ
ಮನವಿಯನ್ನು ಕೊಡಬೇಕು.
ಇದೇನಾಗಿದೆ ಗೊತ್ತಾ ಇಲ್ಲಿ?
ಒಂದು ಊರಲ್ಲಿ ಇಂಥ ಒಂದು ಶಾಲೆ ಇದೆ ಅಂತಾನೆ ಗೊತ್ತಿರಲ್ಲ ಅವರಿಗೆ.
ಅವ್ರು ಗೊತ್ತಿರಲ್ಲ ಅನ್ನೋದಿಲ್ಲ, ಅವ್ರು ಬಂದು ನೋಡಬೇಕು, ನೋಡಲ್ಲ. ಅವ್ರು ಎಲ್ಲಿಂದ ಬರ್ತಾರೆ? ಬೆಂಗಳೂರಿಂದ. ಇಲ್ಲಿ ಇಲ್ಲಿ ಇದ್ದರೆ ತಾನೇ ಗೊತ್ತಾಗೋದು.
ಹ್ಮ್
ಈ ಊರಲ್ಲಿದ್ದರೆ, ಈ ಊರವ್ರು ಇದ್ದರೆ ಗೊತ್ತಾಗುತ್ತೆ. ಇಲ್ಲಿರೋ ನಾಯಕರು ಬಂದು ಬೇರೆಯವ್ರಿಗೆ ದುಡ್ಡು ಕೊಟ್ಟು ಓಟ್ ಹಾಕ್ಸ್ಕೊಂಡ್ಬಿಟ್ರೆ ಏನು ಮಾಡೋಕ್ಕಾಗತ್ತೆ?
ಇವರು ಇವರು ನಿಮ್ಮ ಫ್ರೆಂಡಾ? ಹಾ, ಇವ್ರು ಇವ್ರು ಹೇಳ್ತಾ ಇದ್ರು ಇಂಥ ಸರ್ಕಾರ ಯಾಕೆ ಬೇಕ್ರಿ ನಮ್ಗೆ, ಸತ್ತೋಗ್ಲಿ ಸರ್ಕಾರ ಅಂತ.
ಏ ಎಲ್ಲ ನಮ್ಮ ಫ್ರೆಂಡ್ಗಳು ಹೇಳಿ. ಸರ್ಕಾರನ ಇವಾಗ ಹೆಂಗಾಗಿದೆ ಅಂದರೆ ಯಾವುದು ಒಂದು ರೋಡ್ ಆಗ್ತಾಯಿಲ್ಲ, ಗುದ್ದಲಿ ಪೂಜೆ ಆಗ್ತಾಯಿಲ್ಲ, ಯಾವುದು ಆಗ್ತಾಯಿಲ್ಲ. ಸರ್ಕಾರ ಬಂದು ರಚನೆ ಆಗಿದ್ದ ಮೇಲೆಯಿಂದ ಯಾವುದು ಆಗ್ತಾಯಿಲ್ಲ.
ಆ ನಿಮ್ಮ ಊರ್ದು ಈ ಎಂತದ್ದು ಪಾರಂಡಹಳ್ಳಿ, ಪಾರಂಡಹಳ್ಳಿ ತಾನಿದು, ಇಲ್ಲಿಂದ ಅಲ್ಲಿ ಪೊಟ್ಟೆಪಳ್ಳಿಗೆ ಹೋಗೋವರೆಗೂ ರೋಡ್ಗಳು ಕಿತ್ತೋಗ್ಬಿಟ್ಟಿದೆ.
ಇದೆಲ್ಲ ಫಾರಿನಲ್ಲಿ ರೋಡ್ಗಳು ಚಿಕ್ಕಿತ್ತಾಗಿದೆ. ಯಾವ ಸರ್ಕಾರ ಒಂದು ರೋಡ್ ಆಗ್ತಾಯಿಲ್ಲ, ಒಂದು ಕಾಲೇಜಿಗೆ ಇದಾಗ್ತಾಯಿಲ್ಲ, ಯಾವುದು ಬಿಲ್ ಆಗ್ತಾಯಿಲ್ಲ.
ಹ್ಮ್
ಕಾಂಟ್ರಾಕ್ಟರ್ಗಳು ಬಾಧೆನೆ, ಎಲ್ರದ್ದು ಬಾಧೆನೆ. ಇವಾಗ ಈ ಸರ್ಕಾರ ನಾವು ಹೆಂಗ ಜನಗಳು ಆರಿಸ್ಬಿಟ್ಟು ಇವಾಗ ಬಾಧೆ ಬೀಳ್ತಾ ಇದ್ದಾರೆ. ಇನ್ನೂ ಎಷ್ಟು ವರ್ಷ ನಾವು ಬಾಧೆ ಬೀಳಬೇಕು ಗೊತ್ತಿಲ್ಲ.
ಒಂದ್ ಶಾಲೆ ಕಟ್ಟಿಸ್ಕೊಡ್ಬೇಕಂತೆ ಸರ್. ಇಲ್ಲಿ ಆ ಶಾಲೆ ಪರಿಸ್ಥಿತಿ ನೋಡಿದ್ರೆ ನಮ್ಮ ಮಕ್ಳನ್ನ ಸರ್ ಹೆಂಗ್ ಸರ್ ಕಳಿಸ್ಬೇಕು ನಾವು?
ಇಲ್ಲಿ ಕೆ ಜಿ ಎಫ್ ತಾಲೂಕಲ್ಲಿ, ಈ ಕೆ ಜಿ ಎಫ್ ತಾಲೂಕಲ್ಲಿ ಏನಾಗ್ತದೆ ಅಂದರೆ ಎಜುಕೇಷನ್ ಎಲ್ಲೋ ಎಲ್ಲಿ ಹೋಗಿದ್ರೆ ಪ್ರಾಬ್ಲಮ್ಮು.
ಹಾ
ಇವ್ರು ಗೌರ್ಮೆಂಟ್ ಸ್ಕೂಲ್ ಬಂದು ಪ್ರಾಪರಾಗಿ ಈ ಗೌರ್ಮೆಂಟ್ ನಡೆಸಲ್ಲ. ಯಾಕಂದರೆ ಪ್ರೈವೇಟ್ ಸ್ಕೂಲ್ ಮೂಲಕ ಬರೇ ಇವರು ಇದು ತೋರಿಸ್ತಾರೆ, ಒಳ್ಳೆ ಒಂದು ಸ್ಪೆಷಲ್ ಕ್ಯಾಟಗರಿಯಲ್ಲಿ ತೋರಿಸ್ತಾರೆ. ಗೌರ್ಮೆಂಟ್ ಸ್ಕೂಲಲ್ಲಿ ಯಾವುದು ಈ ಬಿ ಒ ಇರಲಿ, ಡಿ ಡಿ ಪಿ ಇರಲಿ, ಎಷ್ಟೋ ಸಲ ಹೋರಾಟ ಮಾಡಿದ್ದೀವಿ, ಎಷ್ಟೋ ಸಲ ಪ್ರಾಬ್ಲಮ್ ಕೊಟ್ಟಿದ್ದೀವಿ. ಗೌರ್ಮೆಂಟ್ ಸ್ಕೂಲ್ ಎಲ್ಲಿ ಕೆ ಜಿ ಎಫಲ್ಲಿ ಎಲ್ಲಿ ಪ್ರಾಪರಾಗಿ ನಡೀತಾ ಇದೆ ಅವರೇ ಕೇಳಬೇಕು. Hundred one percent K G ಎಫಲ್ಲಿ proper K G F ತಾಲೂಕಲ್ಲಿ, ಕೆ ಜಿ ಎಫ್ ತಾಲೂಕಲ್ಲಿ, ಕೆ ಜಿ ಎಫ್ ಕಾನ್ಸ್ಟಿಟ್ಯೂಷನಲ್ಲಿ ಪ್ರೈವೇಟ್ ಸ್ಕೂಲ್ ಮಾತ್ರ ಇವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಯಾಕಂದರೆ ಅವ್ರ ಹತ್ರ ಏನಾದರೂ ಬೇಕು ಇವ್ರಿಗೆ. ಗೌರ್ಮೆಂಟ್ ಸ್ಕೂಲ್ ಇಷ್ಟಕ್ಕೆ ಗೌರ್ಮೆಂಟ್ ಸ್ಕೂಲಲ್ಲಿ ಯಾವುದು ಒಂದು ಚೂರು ಮಾಡಲ್ಲ ಅವರು, ಮಾಡುವುದಿಲ್ಲ. ಗೌರ್ಮೆಂಟ್ ಎಜುಕೇಷನ್ ಮಿನಿಸ್ಟರ್ ಏನು ಮಾಡ್ತಾ ಇದ್ದಾರೆ? ಇಲ್ಲಿ ಡಿ ಡಿ ಪಿ Kolar ಲ್ಲಿ ಇದ್ದಾರೆ ಕೃಷ್ಣ ಕೃಷ್ಣಮೂರ್ತಿ, ಏನು ಅವರು ಬರೋದಲ್ಲ, ಎಲ್ಲಿ ಬರೋಲ್ಲ. ಹೊಸಬರು ಇನ್ಚಾರ್ಜ್ ಮೇಡಮ್ ಹಾಕಿದ್ದಾರೆ. ಎಷ್ಟು ಸಲ ಹೇಳ್ಬೋದು? ನೆನ್ನೆ ಕೂಡ ಒಂದು ಸ್ಕೂಲ್ದು ಪ್ರಾಬ್ಲಮ್ ಆಯಿತು ಚಿಕ್ಕದು. ಯಾಕಂದರೆ ಸ್ಕೂಲ್ದು ಯಾವುದು ಒಂದು ದಾಖಲಾತಿ ಇಲ್ಲ, ಹಂಗೆ ರನ್ ಆಗ್ತಾ ಇದೆ. ಒಂದು ಸ್ಕೂಲಲ್ಲಿ ಮಿನಿಮಮ್ ಜನ ಒಂದು ಸಿಕ್ಸ್ ಹಂಡ್ರೆಡ್ ಮೆಂಬರ್ಸ್ ಅಲಾಟ್ಮೆಂಟ್ ಮಾಡ್ತಾರೆ ಅಂದರೆ ಎರಡು ಸಾವಿರ ಜನ ಇಟ್ಕೊಳ್ತಾರೆ ಇವ್ರು ಪ್ರೈವೇಟ್ ಸ್ಕೂಲಲ್ಲಿ. ಅದು ಇವ್ರಿಗೆ ಬೆಂಬಲ ತೋರಿಸ್ತಾರೆ ಗೌರ್ಮೆಂಟ್ ಪರ್ಸನು. ಇದೆಲ್ಲ ನಾವು ಎಷ್ಟೋ ಸಲ ನಮ್ಮ Kaveri education commissioner Kaveri madam ಹತ್ರ ಲೆಟ್ರ್ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಅವರು ಒಂದು ಚೂರು ಆಕ್ಷನ್ ಮಾಡಿಲ್ಲ ಅವರು.
ಓ, ಬಹಳ ಹೋರಾಟಗಳಲ್ಲಿ ಆಗಿದೆ ಹಾಗಾದ್ರೆ.
ತುಂಬ ಆಗಿದೆ.
K G F ತಾ ಕೆ ಜಿ ಎಫ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ತುಂಬ ಹೋರಾಟ ಆಗಿದೆ. ಎಮ್ ಎಲ್ ಎಗೆ ನಾವು ರಿಕ್ವೆಸ್ಟ್ ಮಾಡ್ತಾ ಇರೋ ಕೆ ಜಿ ಎಫ್ ಅಲ್ಲಿ ಗಮನ ಸಲ್ಲಿಸಬೇಕು. ಸ್ಕೂಲಲ್ಲಿ, ಗೌರ್ಮೆಂಟ್ ಸ್ಕೂಲಲ್ಲಿ ಗೌರ್ಮೆಂಟ್ ಸ್ಕೂಲ್ ಇಂಪ್ರೂವ್ಮೆಂಟ್ ಮಾಡಲೇಬೇಕಾಗುತ್ತೆ. ಯಾಕಂದರೆ ನಾ ಹ್ಯೂಮನ್ ರೈಟ್ಸ್ ತುಂಬ ಜನಕ್ಕೆ ಇಲ್ಲಿ ಹೆಲ್ಪ್ ಆಗಬೇಕು. ಇಲ್ಲಿ ಆಗಿಲ್ಲ, ಕೆ ಜಿ ಎಫ್ ಅಲ್ಲಿ ಆಗಿಲ್ಲ. ಅದೇ ನಾವು ಹೇಳ್ತಾ ಇದೀವಿ.
ಎಸ್,
ಪದೇ ಪದೇ ಇಲ್ಲಿ ಡಿಸ್ಟರ್ಬ್ ಆಗ್ತಾ ಇದೆ. ಈ ಮಕ್ಕಳು ಚೆನ್ನಾಗಿ ಓದಬೇಕಂದ್ರೆ ಇಲ್ಲಿ ಕೆ ಜಿ ಎಫ್ ಅಲ್ಲಿ ಒಳ್ಳೆ ಶಿಕ್ಷಣ ಬೇಕು.
ಒಳ್ಳೆ ಶಿಕ್ಷಣ ಬೇಕು.
ಶಿಕ್ಷಣ ಕೊಟ್ಟಿಲ್ಲ.
ಶಿಕ್ಷಣ ಮಾತ್ರ ಇಲ್ಲ ಸರ್, ಎಲ್ಲ ವ್ಯವಸ್ಥೆಯೂ ಕಮ್ಮಿ ಇದೆ ಇಲ್ಲಿ. ಯಾಕಂದರೆ ಬಾರ್ಡ್ರ್ ಗಣಿ ಭಾಗ ಅಂತ ನಮ್ಮದೇ ಯಾವ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ.
ನಿರ್ಲಕ್ಷ್ಯ ಮಾಡ್ಬಿಟ್ಟಾರ ಅಲ್ಲ ಸರ್. ಒಂದ್ ಕಾಲದಲ್ಲಿ ಚಿನ್ನ ಸಿಕ್ಕಿರೋ ಭೂಮಿ ಸರ್ ಇದು.
ಹೌದು ಸರ್, ಎಲ್ಲಿ ಯಾವುದು ಜಾಸ್ತಿ ಸಿಗುತ್ತೆ ಅದೇ ಲಾಸ್ಟಲ್ಲಿ ಅದನ್ನು ಇದು ಆಗೋದು ಸರ್, ನಾಶ ಆಗೋದು.
ಹಾ
ನೋಡಿ, ಫಿಲಿಮಲ್ಲಿ ಕೂಡ ನಮ್ಮ ಡೆವಲಪ್ಮೆಂಟ್ ಯಾವ ಬಗ್ಗೆ ಯಾವ್ದು ತೋರಿಸಿಲ್ಲ. ಆ ಕಾಲದಲ್ಲಿ ಯಾವುದು ನಡಿ ಅದು ತೋರಿಸಿದ್ದಾರೆ. ಚಿನ್ನ ಕೊಟ್ಟಿದ್ದ ಊರಲ್ವಾ, ಅದಕ್ಕೆ ಚಿನ್ನದಂಥ ಕೆಲಸ ಮಾಡಬೇಕು ಸರ್. ಇನ್ಫ್ರಾಸ್ಟ್ರಕ್ಚರು ಸ್ಕೂಲ್ ಬಗ್ಗೆ ಇನ್ಫ ಶಿಕ್ಷಣ ಮಾತ್ರ ಇಲ್ಲ, ಇನ್ಫ್ರಾಸ್ಟ್ರಕ್ಚರೇ ಇಲ್ಲ ಸರ್. ಸ್ಕೂಲಲ್ಲಿ ಸೌಕರ್ಯನೇ ಇಲ್ಲ.
ಮೂಲಭೂತ ಸೌಕರ್ಯನೇ ಇಲ್ಲ.
ನೋಡಿದ್ರೆ ಅವರೇ ಸಂಬಳ ಅದು ಟೀಚರ್ಸು ಅದು ಪ್ರೈವೇಟ್ ಸ್ಕೂಲ್ನ ಮಾಡ್ತಾ ಇದ್ದಾರೆ.
ಅವರೇ ಕೈಯಿಂದ ದುಡ್ಡು ಹಾಕಿ ಮಾಡ್ಕೋಬೇಕು.
ನಮ್ಮ ವಾರ್ಡಲ್ಲಿ ಒಂದು ಸ್ಕೂಲ್ ಇದೆ, ಎಲ್ಲ ಬಿದ್ದುಬಿಟ್ಟಿದೆ ಸರ್. ಎಷ್ಟೋ ನಾನು ಪ್ರಯತ್ನ ಪಟ್ಟೆ, ಲೆಟ್ರುಗಳು ಕೊಟ್ಟೆ, ಯಾವುದೂ ಒಂದು ಸ್ಟೆಪ್ನು ತಗೊಂಡಿಲ್ಲ ಸರ್.
ಯಜಮಾನ್ರೆ, ನಿಮ್ಮ ನಿಮ್ಮೂರ್ ಶಾಲೆ, ನಮ್ಮ ಮಕ್ಕಳು ಏನ್ ಮಾಡ್ಬೇಕಂತೆ?
ಹೇಳಿ ಸರ್. ಹೌದು ಸರ್.
ಮಕ್ಕಳು ಮೊಮ್ಮಕ್ಕಳೆಲ್ಲ
ಸರ್, ಮಕ್ಕಳು ಓದಬೇಕು ಅಂತ ಹೇಳ್ಬಿಟ್ಟು ಸ್ಕೂಲ್ ಕಟ್ಟಿರೋದು.
ಹಾ
ಆದರೆ ಇಲ್ಲಿ ಮಕ್ಕಳು ಓದೋಕ್ಕಿಲ್ಲ, ಪೊಲಿಟಿಕಲ್ ಅದರಲ್ಲಿ ಅದು ಅದರಲ್ಲಿ ಪೊಲಿಟಿಕಲ್ ಮಾಡ್ತಾರೆ.
ಹಾ
ಇವಾಗ ರೂಪಾ ಮೇಡಮ್ ಗೆದ್ದು ಬಂದು ಪೊಲಿಟಿಕಲ್ ರಾಜಕೀಯ ಮಾಡ್ತಾರೆ.
ಪೊಲಿಟಿಕಲ್ ಅಂದ್ರೆ ಪೊಲಿಟಿಕಲ್ ರಾಜಕೀಯ. ಹಾ, ರಾಜಕೀಯ ಮಾಡ್ತಾರೆ.
ಸ್ಕೂಲಲ್ಲೂ ಮಕ್ಕಳಿಗೆ ರಾಜಕೀಯ ಮಾಡ್ತಾರೆ ಒಂದು.
ಹಾ
ಎರಡನೇದು ಬಂದ್ಬಿಟ್ಟು ರೂಪಾ ಮೇಡಮ್ ಗೆದ್ದು ಬಂದು ಆರೂವರೆ ವರ್ಷ ಆಯಿತು. ಈಗ ಇದುವರೆಗೂ ಒಂದು ಡೆವಲಪ್ಮೆಂಟ್ ಇಲ್ಲ, ಒಂದು ಬಡವ್ರಿಗೆ ಒಂದು ಮನೆ ಇಲ್ಲ. ಒಂದು ಡ್ರೈನೇಜ್ ವರ್ಕ್ ಮಾಡಬೇಕಾದ್ರೆ ಅವ್ರಿಗೆ ಕೊಡಬೇಕು, ಯಾರಿಗೆ? ಕಾಂಗ್ರೆಸ್ ಅವ್ರಿಗೆ ಕೊಡಬೇಕು. ಪಂಚಾಯತಿಯಲ್ಲಿ ಯಾವುದೇ ಒಂದು ಮೀಟಿಂಗ್ ಇರಲಿ, ಬಿ ಜೆ ಪಿಯವ್ರನ್ನ ಕರೆಯಲ್ಲ, ಬೇರೆ ಪಾರ್ಟಿಯವ್ರನ್ನ ಕರೆಯಲ್ಲ, ಬರೀ ಕಾಂಗ್ರೆಸ್ ಅವರು. ಇವಾಗ ಪಂಚಾಯತಿಯಲ್ಲಿ ಹೌದು ಒಂದು.
ಹಿಟ್ಲರ್ ಧೋರಣೆ.
ಎರಡನೇದು ಬಂದ್ಬಿಟ್ಟು ಪಂಚಾಯತಿಯಲ್ಲಿ ಗ್ರಾಮ ಸಭಾ ಅಂತ ಇಡ್ತಾರೆ. ಅವಾಗ ಯಾರ್ಯಾರು ಹೇಳ್ಬೇಕು? ಎಲ್ಲರೂ ಲೀಡರ್ಸ್ಗೆ ಹೇಳ್ಬೇಕಲ್ಲ, ಹೇಳೋದಿಲ್ಲ ಅವರು.
ಹೌದು, ಸದಸ್ಯರಿಗೆ ಹೇಳ್ಬೇಕು, ಅಧ್ಯಕ್ಷರಿಗೆ ಹೇಳ್ಬೇಕು.
ಹಾಂ, ಯಾರಿಗೂ ಹೇಳೋದಿಲ್ಲ.
ಮುಖ್ಯವಾಗಿ ಈಗ ಶಾಲೆ ಆಗ್ಬೇಕು, ಶಾಲೆಯ ಜೊತೆಗೆ ಮೂಲಭೂತ ಸೌಕರ್ಯಗಳು ಬೇಕು ಅನ್ನುವಂಥದ್ದು ಈ ಗ್ರಾಮಸ್ಥರ ಮಾತು. ಆದ್ರೆ ಇಲ್ಲಿ ಇದರ ಹೊರತಾಗಿ ಶಿಕ್ಷಣದ ವ್ಯವಸ್ಥೆ, ಮೂಲಭೂತ ಸೌಕರ್ಯದ ವ್ಯವಸ್ಥೆ, ಜನರ ಹಿತವನ್ನ ಕಾಯಬೇಕಾಗಿರುವಂತಹ ಜನಪ್ರತಿನಿಧಿಗಳು ತಮ್ಮ ಪಕ್ಷದ ಪರವಾಗಿ ರಾಜಕೀಯ ಮಾಡಿಕೊಂಡು ಕಾಲಹರಣ ಮಾಡ್ತಿದ್ದಾರೆ ಅನ್ನುವಂಥ ನೇರ ಆರೋಪವನ್ನ ಈ ಒಂದು ಗ್ರಾಮಸ್ಥರು ಮಾಡ್ತಾ ಇರುವಂಥದ್ದು. ಅದೇನೇ ಇದ್ರೂ ಕೂಡ ಬಿಜೆಪಿ ಇರಲಿ, ಕಾಂಗ್ರೆಸ್ ಇರಲಿ, ಜೆ ಡಿ ಎಸ್ ಇರಲಿ, ಎಲ್ಲ ಜನನಾಯಕರು ಎಲ್ ತಮ್ಮ ರಾಜಕೀಯವನ್ನ ಪಕ್ಕಕ್ಕಿಟ್ಟು ಮಕ್ಕಳಿಗೆ ಶಿಕ್ಷಣವನ್ನ ಕೊಡೋದ್ರ ಕಡೆ ಗಮನ ಹರಿಸಬೇಕು ಅನ್ನುವಂಥದ್ದು ಇಲ್ಲಿರುವಂತಹ ಗ್ರಾಮಸ್ಥರ ಬೇಡಿಕೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.